ಏನು ರೋಗ ಇಲ್ಲ, ಏನಿಲ್ಲ, ಕ್ಲೀನ್ ಆಗಿ ಕಟ್ಟಿದ್ದಾರೆ, ಬೇಸರ
ಔಷಧಿ ಅದು ಕೊಟ್ಟಿರ್ತೀರ ಮಾಡಿ.
ಹೌದು
ಮಾಡ್ಕೊಂಡಿಲ್ಲ, ಯಾವ್ದೋ ಒಂದ್ ಗಿಡ ಬಿದ್ದಿಲ್ಲ, ಟೊಂಗೆ ಬಿದ್ದಿಲ್ಲ, ಎಲ್ಲಕ್ಕೂ ಕಟ್ಟಿದ್ದಾರೆ. ಚಿಕ್ಕಬಳ್ಳಾಪುರಲ್ಲಿ ಸೈಜ್ ಯಾಕೆ ಬರ್ತದ ನಾನು ನಿಮ್ಗೆ ಹೇಳ್ತೀನಿ. ಬಿಜಾಪುರ್ಗೆ ಮತ್ತೆ ಇದಕ್ಕೆ ಯಾಕೆ ಡಿಫ್ರೆನ್ಸ್ ಅಂತ ಹೇಳ್ತೀನಿ. ನೀವು ಮಾರ್ಚ್ ಏಪ್ರಿಲ್ ಅಲ್ಲಿ ಬಿಟ್ಟಿದ್ರಿ.
ಹೌದು.
ಮಾರ್ಚ್ ಏಪ್ರಿಲ್ ಅಲ್ಲಿ ಬಿಜಾಪುರಕ್ಕೆ ಏನಿರುತ್ತೆ ಟೆಂಪರೇಚರ್ ಏನಾಗುತ್ತೆ, ನಲವತ್ತೆರಡು ನಲವತ್ತೆರಡುವರೆಗೆ ಹೋಗುತ್ತೆ, ನಲವತ್ಮೂರು ತನ ಬಿಸಿ ಗಾಳಿ ಬೀಸ್ ಬೀಸುತ್ತೆ.
ಹ್ಮ್
ಇಲ್ಲಿ ಅಲ್ಲಿಲ್ಲ, ಇಲ್ಲಿ ಮೂವತ್ತೆಂಟು ಟೆಂಪರೇಚರ್ ಇರುತ್ತೆ.
ಮೂವತ್ತೆಂಟು ಮೂವತ್ತೊಂಬತ್ತು.
ಹಾ, ಇಷ್ಟೇ ಇರುತ್ತೆ.
ಹ್ಮ್
ಆಮೇಲೆ ಚ- ಅಷ್ಟೇ ಇರೋದ್ರಿಂದ ಹೂವು ಚೆನ್ನಾಗಿ ಬರುತ್ತೆ, ಹೂವಿನ ಸೈಜ್ ಚೆನ್ನಾಗಿ ಬರುತ್ತೆ.
ಹ್ಮ್ ಹ್ಮ್
ಇಲ್ಲಿ ಈಗ ನಿಮ್ ಮಲ್ಚಿಂಗ್ ಹತ್ರ ಯೂಸ್ ಆಗ್ತಿತ್ತಲ್ಲ, ಅದು
ಹ್ಮ್
ಈ ಸರಿ ಹಾಕ್ತಾರೆ ಸರ್.
ಮಲ್ಚಿಂಗ್ ಹಾಕ್ಬೇಕಾಗಿತ್ತು ನೀವು. ವೀಡ್ ಮ್ಯಾಟ್ ಅಂತ ಬರುತ್ತೆ, ಸೈಜ್ ಎಲ್ಲ ಚೆನ್ನಾಗಿ ಬಂದೈತೆ.
ಸೈಜ್ ಅದು ಎಲ್ಲ ಚೆನ್ನಾಗ್ ಬಂದಾವ. ಚೆನ್ನಾಗ್ ಬಂದೈತೆ.
ಎಷ್ಟು ಸೆಟ್ಟಿಂಗ್ ಆಗೈತೆ ಮತ್ತು ಲೋಡ್ ಐತೆ.
ಆ ಕಡೆ ಈ ತಿರುಗಿ ಅಲ್ಲಿ ನೋಡಿ, ಈ ತೋರಿಸಿ ಗಿಡ ಒಳಗಡೆ ಸೆಟ್ಟಿಂಗ್ ಚೆನ್ನಾಗಿದೆ.
ಹ್ಮ್ ನೋಡಿ ಒಳಗಡೆಯಿಂದ ಹಿಂಗೆ ಕೆಳಗಿಂದ.
ಆಮೇಲೆ
ಮೇನ್ ಜಮೀನ್ ಚೆನ್ನಾಗಿದೆ ಸರ್.
ಹ್ಮ್
ಜಮೀನ್ ಚೆನ್ನಾಗಿದೆ.
ಸೂಪರ್ ಐತೆ.
ಹಾ, ಅವರು ರೈತರೇ.
ಹಾ.
ಹ್ಮ್
ಅಲ್ಲ, ಆ ಚಿಕ್ಕಬಳ್ಳಾಪುರ ಅಂದ್ರೆ ಆ, ಮೊದ್ಲು ದ್ರಾಕ್ಷಿ ಫೇಮಸ್ ದ್ರಾಕ್ಷಿ, ಅನಾಬಸೆ, ದಿಲ್ಕುಶು ಇದೆಲ್ಲ ಆಯ್ತು.
ಹಾ. ಹ್ಮ್ ಹ್ಮ್
ಮತ್ತೆ ಇದು ಎಲ್ಲ ದ್ರಾಕ್ಷಿ ತೆಗದೇ ಮಾಡಿದಾರೆ ನೀವು.
ಹಾ ಹೌದು.
ದ್ರಾಕ್ಷಿ ಇತ್ತು, ದ್ರಾಕ್ಷಿ ಯಾಕೆ ತೆಗೆದ್ರಿ?
ದ್ರಾಕ್ಷಿ ನೀರ್ ಸಾಕಾಗ್ಲಿಲ್ಲ, ಬಟ್ ಗಿಡ ಹೋಗ್ಬಿಟ್ಟು ನೀರ್ ಸಾಕಾಗ್ದಂಗೆ, ಹಂಗಾಗಿ ದ್ರಾಕ್ಷಿ ತೆಗೆದ್ಬಿಟ್ಟು ಈಗ ದಾಳಿಂಬೆಗೆ ಸ್ವಲ್ಪ ನೀರ್ ಕಡಿಮೆ ಇದಕ್ಕೆ ಅವಶ್ಯಕತೆ,
ಹಾ ಹಾ
ಹ್ಮ್
ಅದಕ್ಕೆ ದಾಳಿಂಬೆ ಹಾಕಿದ್ವಿ.
ಹಾ ಹಾ ದಾಳಿಂಬೆನೆ ಯಾಕೆ ಮಾಡ್ಬೇಕನ್ನಿಸ್ತು?
ಏನೋ ಅದೊಂದು ನಾವು ಒಂದು ಹತ್ತು ಜನಕ್ಕೆ ಕೆಲಸ ಕೊಡ್ಬೇಕು ಅಂತೇಳಿ ಆ ಉದ್ದೇಶದಿಂದ.
ಹಾ ಹೌದಾ?
ಹಾ
ಈ ದಾಳಿಂಬೆಗೆ ನಿಮ್ಗೆ ಯಾರು ಹಚ್ಚಿರಂತ ಯಾರು ಪ್ರೇರಣೆ ಕೊಟ್ರು?
ಪ್ರೇರಣೆ ನಮಗೆ ನಮ್ಮ ಅಣ್ಣನ ಮಗ ಅವರು ಈ ಸ್ವಲ್ಪ ಈ ಕೃಷಿಯಲ್ಲಿ ಸ್ವಲ್ಪ ಅವ್ರಿಗೆ ಗೈಡೆನ್ಸ್ ಇದೆ,
ಹ್ಮ್
ಹಾ ಹಾ
ಅವ್ರ ಗೈಡೆನ್ಸ್ ಮೇಲೆ ನಾವು ಮಾಡ್ತಾ ಇದ್ದೀವಿ.
ಎಷ್ಟು ವರ್ಷದ ಗಿಡ ಇದು?
ಇದು ಮೂರು ವರ್ಷದ ಗಿಡ.
ಇದು ಎರಡನೇ ಬೆಳೆನಾ?
ಹ್ಮ್, ಇದು ಎರಡನೇ ಬೆಳೆ.
ಎರಡನೇ ಬೆಳೆನಾ?
ಮೊನ್ನೆ ಬೆಳೆಯಲ್ಲಿ ಎಷ್ಟು ಫಸಲು ಬಂತು?
ಮೊನ್ನೆ ಬೆಳೆ ಒಂದು ಇದು
ಸರ್, ಆಗ ಫಸ್ಟ್ ಬೆಳೆದು ಲಾಸ್ಟ್ ಅಲ್ಲಿ ಬಂದಿದ್ದು ಇವ್ರದ್ದು ಹೈಯೆಸ್ಟ್ ಕಾಸ್ಟ್ ಚೆನ್ನಾಗಿ ವ್ಯಾಪಾರ ಆಗಿದ್ದು ಇವ್ರದ್ದು.
ಹ್ಮ್
ಇನ್ನೂರ ನಲ್ವತ್ತು ರೂಪಾಯಿ ಕೊಟ್ರು
ಹ್ಮ್ ಇನ್ನೂರು ಇನ್ನೂರು
ಇನ್ನೂರ ಇನ್ನೂರ ನಲ್ವತ್ತು ರೂಪಾಯಿ. ಎಷ್ಟು ಕೆಜಿ ಬಂತು?
ಲಾಸ್ಟ್ ಬೆಳೆ.
ಎಲ್ಲ ಒಂದು ಮೂವತ್ತೈದು ನಲ್ವತ್ತು ಟನ್ ಆಗಿದೆ ಎಲ್ಲ.
ಬಂತು, ಮೂವತ್ತೈದು ನಲ್ವತ್ತು ಟನ್ ಬಂತು.
ಒಳ್ಳೆ ದುಡ್ಡಲ್ಲ, ಒಳ್ಳೆ ದುಡ್ಡು.
ಅವಾಗ ಫಸ್ಟ್ ಟೈಮೇ ಫಸ್ಟ್ ಬೆಳೆಗೆ ಒಳ್ಳೆ ದುಡ್ಡು ಮಾಡಿದ್ರು.
ಹ್ಮ್
ಸರ್, ಎರಡ್ ಸಾವಿರದ
ಹ್ಮ್
ಇದು ಊರಲ್ಲಿ ಬರ್ತದೆ ಸರ್?
ಏಳ್ನೂರ ಅರವತ್ತು
ಎರಡ್ ಸಾವಿರದ ಐದ್ನೂರು
ಇಲ್ಲೇ ಊರು
ಊರ ಹೆಸರು
ಗಿಡದಲ್ಲೇ ಅಷ್ಟು ಬಂದಿದೆ.
ಚೀಮ್ ಚೀಮಂಗಲ
ಶ್ರೀಮಂಗಲ,
ಚೀಮಂಗ್ಲ.
ಚೀಮಂಗಲ.
ಶಿಡ್ಲಘಟ್ಟ ತಾಲೂಕು.
ಶಿಡ್ಲಘಟ್ಟ ತಾಲೂಕು, ಹೋಬಳಿ ಜಂಗಮಕೋಟೆ, ಶಿಡ್ಲಘಟ್ಟ ತಾಲೂಕು,
ಹ್ಮ್
ಹಾ
ಚಿಕ್ಕಬಳ್ಳಾಪುರ ಡಿಸ್ಟಿಕ್.
ಚಿಕ್ಕಬಳ್ಳಾಪುರ ಡಿಸ್ಟಿಕ್.
ಹ್ಮ್
ಎಷ್ಟು ಖರ್ಚು ಮಾಡಿದ್ರಿ ಇಲ್ಲಿವರೆಗೆ ಇದಕ್ಕೆ?
ಇದಕ್ಕೆ ಫಸ್ಟ್ನೇ ಬೆಳೆಗೆ ಒಂದು ಮೂವತ್ತು ಮೂವತ್ತೈದು ಲಕ್ಷವರೆಗೂ ಖರ್ಚು ಬಂತು.
ಖರ್ಚು ಬಂತು,
ಈಗ ನಾವು ಇದಕ್ಕೆ ಒಂದು ಹದಿನೈದು ಲಕ್ಷವರೆಗೂ.
ಖರ್ಚು ಮಾಡಿ. ಎಷ್ಟು ಗಿಡ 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 ಎಷ್ಟು?
ಈ ವರ್ಷ ಎಷ್ಟು ಬರ್ಬೋದು?
ಗಿಡ ಇದು ಬಂದು ಒಂದು ಸಾವಿರದ ಏಳ್ನೂರು ಗಿಡ ಬರುತ್ತೆ.
ಸಾವಿರದ ಏಳ್ನೂರು.
ಅಲ್ಲಿ ಎರಡು ಸೇರಿ ಎರಡ್ ಸಾವಿರದ
ಎರಡು ತೋಟ ಐತೆ, ಎರಡು ಸಾವಿರದ ಏಳ್ನೂರ ಐವತ್ತು ಗಿಡ.
ಹಾ, ಎರಡ್ ಸಾವಿರದ ಏಳ್ನೂರ ಐವತ್ತು ಗಿಡ. ಎರಡು ಸೇರಿ ಎಷ್ಟು ಖರ್ಚು ಮಾಡಿದ್ರಿ?
ಅದೇ ಒಂದು ಹದಿನೈದು ಇಪ್ಪತ್ತು ಲಕ್ಷ ಆಗೈತೆ.
ಹದಿನೈದು ಲಕ್ಷ. ಹ್ಮ್
ಹದಿನೈದು ಇಪ್ಪತ್ತು ಲಕ್ಷ ಆಯ್ತು. ಗೊಬ್ಬರ, ಕಸ ತಗೋ, ಕಸ, ಲೇಬರು ಎಲ್ಲ ಸೇರಿ ಇಪ್ಪತ್ ಔಷಧಿಗಳು ಇಪ್ಪತ್ತು ಲಕ್ಷ ಖರ್ಚು ಮಾಡಿದಿರಿ
ಗೊಬ್ಬರ, ಲೇಬರ್, ಹ್ಮ್ ಔಷಧಿಗಳು, ಹ್ಮ್
ಟ್ರಾಲಿ ಎಲ್ಲ ಲೆಕ್ಕ ಟ್ರಾಲಿ
ಎರಡ್ ಸಾವಿರದ ಏಳ್ನೂರು ಗಿಡಕ್ಕೆ.
ಆಮೇಲೆ ಕೊಟ್ಟಿಗೆ ಗೊಬ್ಬರ.
ಹಾ ಹಾ ಸರಿ ಸರಿ, ಭಾಳ ಮಾಡಿದಿರಿ, ಖರ್ಚು ಭಾಳ ಆಯ್ತು.
ಹ್ಮ್ ಹ್ಮ್ ಹಾ ಆ ಅಲ್ಲ,
ಆದಾಯ ಎಷ್ಟು ಬಂದೈತ್ರಿ?
ಹೋದ ವರ್ಷ ಈಗ ಬರ್ಬೇಕು ಇನ್ನು.
ಈಗ ಈಗ ಬರ್ಬೇಕು. ಈಗ ನಮ್ಗೆ ಈಗ ಗೊತ್ತಾಗ್ತದೆ.
ಈಗ
ಫಸ್ಟ್ ಬೆಳೆ ಇನ್ನೂ ತಗೊಂಡಿಲ್ಲ.
ಫಸ್ಟ್ ಬೆಳೆ ಆಗೋಯ್ತು.
ಒಂದು ಒಂದು ಅದು ಅದಾಯ್ತು ಸುಮಾರು ಬ ಬೆಸ್ಟ್ ಆಗಿತ್ತು
ಹ್ಮ್ ಏನ್ ನಮ್ ಖರ್ಚು ಪರ್ಚುಗಳು ಹೋಗಿ ಏನೋ ಒಂದ್ ದೇವ್ರ ಒಂದಷ್ಟು ಒಂದು ಹದಿನೈದು ಇಪ್ಪತ್ತು ಲಕ್ಷ ನಮ್ಗೆ ಹೋದ್ ಬೆಳೆಗೆ.
ಕೊಟ್ಟು ಬೆಳೆದು ಇದಾಗಿದೆ.
ಹ್ಮ್ ಏನ್ ಹೇಳು ನೋಡ್ಬೇಕು.
ಈ ಸಲ ಜಾಸ್ತಿ ಆಕೈತ್ರಿ.
ಹ್ಮ್
ಬೆಳೆ ಈ ವರ್ಷ ಹೋದ ವರ್ಷದಕ್ಕಿಂತ ಈ ವರ್ಷ ಬೆಳೆ ಹೆಂಗ ಅನಿಸ್ತಾ ಇದೆ?
ಬೆಳೆ ಹೋದ ವರ್ಷಕ್ಕಿಂತ ಚೆನ್ನಾಗೈತೆ.
ಚೆನ್ನಾಗಿ ಅನಿಸ್ತದೆ. ಯಾರ್ಯಾರು ಮತ್ತೆ ನಿಮ್ ಬಂದ ಯಾರು ಡಾಕ್ಟರ್ ಯಾರು ಬರ್ತಾರೆ?
ಡಾಕ್ಟರ್ ನೋಡಿ ಇವರು
ಯಾರು?
ನರಸಿಂಹಮೂರ್ತಿ ಅಂತ.
ಹಾ, ಸರಿ ಸರಿ ಸರಿ.
ಹ್ಮ್
ಎಲ್ಲ ಚೆನ್ನಾಗೆಲ್ಲ ಇದು ಹೇಳ್ತಾರ್ರಿ.
ಅವರು ಗೈಡೆನ್ಸ್ ಅವ್ರದ್ದೇ.
ಹ್ಮ್ ಹ್ಮ್
ಈ ನಮ್ಮ ಹುಡುಗಂದು ಎರಡನೇವರು, ಫಸ್ಟ್ನೇವರು ಇವರು, ಎರಡನೇವ್ರು ನಮ್ಮ ಹುಡುಗ.
ಹ್ಮ್ ಹ್ಮ್ ಅಡ್ಡಿಲ್ಲ.
ಸ್ವಲ್ಪ ಟೆಕ್ನಾಲಜಿ ಇದೆ ಅವ್ರಿಗೆ.
ಹೌದು. ಈಗ ನಾವು ಯಾರೇ ಆಗ್ಲಿ ವ್ಯಾಪಾರಸ್ಥರು ಬಂದ್ರೆ ನಾವು ಇನ್ನೊಬ್ರು ತೋಟದವ್ರಿಗೆ ಹೇಳ್ತೀವಿ ನಾವು, ಯಾಕೆ ಈ ಡಾಕ್ಟರ್ ಬಗ್ಗೆ
ಹೌದು. ಹಾ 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 ಹಾ
ಹ್ಮ್ ಹ್ಮ್
ಸ್ವಲ್ಪ, ಯಾಕಂದ್ರೆ ಔಷಧಿಗಳು ಅದು ಇದು ಗೈಡೆನ್ಸ್ ಚೆನ್ನಾಗಿ ಕೊಡ್ತಾರೆ.
ಹಾ
ಅವರೊಂದು ಗೈಡೆನ್ಸ್ ಮೇಲೆ ನಮ್ಗೆ ಆಗೈತೆ ಅಂತ ಹೇಳ್ಬಿಟ್ಟು ನಾವು ಇವ್ರ ಬಗ್ಗೆ ನಾವು ಹೆಮ್ಮೆಯಿಂದ ಹೇಳ್ಕೊಂತೀವಿ.
ಹಾ
ಹೋದ ವರ್ಷ ಚೆನ್ನಾಗಿ ಸೈಜ್ ಇತ್ತ, ಈ ವರ್ಷ ಚೆನ್ನಾಗಿದೆ ಸೈಜ್?
ಇಲ್ಲ, ಸೇಮ್ ಸೈಜು.
ಹಾ,
ಹಾ
ಹ್ಮ್
ಬಟ್ ಹೋದ ವರ್ಷಕ್ಕಿಂತ ಕಾಯಿ ಸಂಖ್ಯೆ ಹೆಚ್ಚಿಗಿದೆ,
ಹ್ಞೂ ಸಂಖ್ಯೆ ಹೆಚ್ಚಾಗೈತೆ.
ಗಿಡ ದೊಡ್ಡದಾಯ್ತಲ್ಲ.
ಹಾ ಹೌದು.
ಹ್ಞೂ
ಈ ವರ್ಷ ಎಷ್ಟು ಮಳೆ ಬರ್ತಾ ಇದೆಯಲ್ಲ ಬೆಂಗಳೂರು ಸರೌಂಡಿಂಗು ನಿಮ್ದು ಈ ಊರಲ್ಲಿ ಎಲ್ಲ ಮಳೆ ಹೆಚ್ಚಿಗೆ ಆಗ್ತಾ ಇದೆಯಲ್ಲ,
ಸರಿ, ಈಗ ಒಂದು
ಹಾ
ಮಳೆಯಿಂದ ನಿಮ್ಗೆ ಏನಾದ್ರೂ ಹೆಚ್ಚಿಗೆ ಏನೋ ತೊಂದರೆ ಆಗಿದೆಯಾ? ಕೊಳೆ ರೋಗ ಆಗ್ಲಿ,
ಇಲ್ಲ ಇಲ್ಲ ಇಲ್ಲ, ಅಂಥವೇನಿಲ್ಲ.
ಈಗ ನೋಡ್ರಿ ನೋಡ್ರಿ
ಯಾವ ತರ ರೋಗ ಆಗ್ಲಿ ಯಾವ್ದು
ಇಲ್ಲ ಇಲ್ಲ,
ಹ್ಮ್ ನೋಡ್ರಿ,
ಬಂದಿಲ್ಲ?
ಅಂಥದ್ದೇನು ಇಲ್ಲ.
ಏನು ರೋಗ ಇಲ್ಲ ಏನಿಲ್ಲ, ಕ್ಲೀನ್ ಆಗಿ ಪ್ರತಿಯೊಂದಕ್ಕೂ ಕಟ್ಟಿದ್ದಾರೆ,
ಅಲ್ಲ, ಅವಾಯ್ಡ್ ಮಾಡ್ಕೊಂಡಿದೀವಿ, ರೋಗಗಳು ಅವಾಯ್ಡ್ ಮಾಡ್ಕೊಂಡಿದೀವಿ.
ಇಲ್ಲ, ಔಷಧಿ ಅದು ಕೊಟ್ಟಿರ್ತೀರ ಮಾಡಿರ್ತೀರ.
ಎಲ್ಲ ಕ್ಲೀನ್ ಆಗಿ ಕಟ್ಟಿದ್ದಾರೆ, ಬೇಸರ ಮಾಡ್ಕೊಂಡಿಲ್ಲ.
ಹೌದು.
ಯಾವ್ದೋ ಒಂದ್ ಗಿಡ ಬಿದ್ದಿಲ್ಲ, ಟೊಂಗೆ ಬಿದ್ದಿಲ್ಲ, ಎಲ್ಲಕ್ಕೂ ಕಟ್ಟಿದ್ದಾರೆ.
ಹ್ಮ್
ಬಹಳ ಹಾರ್ಡ್ ವರ್ಕ್ ಮಾಡಿದಿರಿ ಬಿಡಿ. ಬಾ.
ಅಲ್ಲ, ಮಾಡ್ಬೇಕು ಸರ್, ಮಾಡ್ದೇ ಇದ್ರೆ
ಹಾ, ಇಷ್ಟೆಲ್ಲ ಕಟ್ಟಿದ್ರಿ ನೋಡ್ರಿ, ಎಷ್ಟು ಕಟ್ಟಿದ್ರಿ?
ಹ್ಞೂ
ಸುಮಾರು ಒಂದ ನೂರು ಮೇಲೆ ಮೇಲೆ ಹಾಕಿದ್ದೀರ.
ಹ್ಮ್ ಹ್ಮ್
ಹಾ, ಒಂದ್ ನೂರು ಪ್ರತಿಯೊಂದು ಕಾಯಿ ಕಟ್ಟಿದಿರಿ ನೀವು.
ಪ್ರತಿಯೊಂದು ಕಾಯಿಗೆ ಪ್ರತಿಯೊಂದು ದಾರ ಕಟ್ಟಿ
ಹ್ಞೂ ಹೌದು.
ಇಷ್ಟ ಕಷ್ಟ. ಹಾ, ಬಹಳ ಚೆನ್ನಾಗಿ ಶ್ರಮ ಶ್ರಮ ಮಾಡಿದ್ರಿ.
ಶ್ರಮ ಸರ್, ಶ್ರಮ ಪಡಬೇಕು.
ಹೌದೌದೌದು.
ಭೂಮಿ ತಾಯಿ ಶ್ರಮ ಪಟ್ರೆ ಏನು ದೇವ್ರು ನಮಗೆ
ಹಾ, ಇದಕ್
ಭಗವಂತ ಕೊಡ್ತಾನೆ ಎಲ್ಲಾದ್ರೂ ಕೊಡ್ತಾನೆ.
ಭಗವಂತ ಕೊಡ್.
ಈ ಕಸನೇ ಬಹಳ ಸ್ವಲ್ಪ ಬಂದಿದೆ.
ಹ್ಮ್ ಎಲ್ಲ ತೆಗಿಸ್ತಾ ಇರ್ತೀವಿ.
ಇಲ್ಲ, ಈ ಮಳೆ ಬಂತಲ್ಲ, ಮಳೆಯಿಂದ
ಹಾ ಹಾ
ಈಗ ಒಂದೂವರೆ ತಿಂಗಳಿಂದ ಮಳೆ ಹಿಡ್ಕೊಂಡು ಐತೆ, ಅದರಿಂದ ಇಲ್ಲಿದ್ರೆ ಕಳೆ ಎಲ್ಲ ನಾವು ತೆಗಿಸ್ತಾ ಇರ್ತೀವಿ.
ಹೌದೌದಲ್ರಿ. ಹಾ ಹಾ, ಗಿಡ ಹೋಗಿದಾವಲ್ರಿ.
ಹ್ಮ್ ಅಲ್ಲಿ ಗಿಡ ಹೋಗಿದೆ, ಬಟ್ ನಾವು ಆ ಡಾಕ್ಟ್ರ್ ಹೇಳ್ತಾರೆ ಪಾಪ, ಅವ್ರು ಹೇಳ್ತಾರೆ.
ಹಾ, ಇದ್ ಇದಕ್ ಡಾಕ್ಟರ್ ಏನ್ ಹೇಳಿಲ್ಲ ನಿಮ್ಗೆ? ಹಾ, ಇದಾರಲ್ಲ ಎಸ್.
ನಾನು ಮೊನ್ನೆ ಕೂಡ ಕೇಳಿದೆ, ಮೊನ್ನೆ ಬಂದಿದ್ರು ಅವಾಗೂ ಕೇಳಿದೆ, ಏನ್ ಸರ್ ಈ ಥರ ಹೋದಕ್ಕೆ ಏನ್ ಸರ್ ಅದಕ್ಕೆ ಅಂತಂದ್ರೆ, ಇಲ್ಲ ಅದನ್ನ ಫಸ್ಟೇ ನೀವು ಅವಾಯ್ಡ್ ಮಾಡ್ಬೇಕಾಗಿತ್ತು.
ಹಾ ಹ್ಮ್ ಹಾ
ಸರಿ, ಅದು ಔಷಧಿಗಳು
ತೆಗೆದ್ಬಿಡಿ ಸರೋಗುತ್ತೆ.
ಹಾ ಹಾ ಹಾ
ಔಷಧಿಗಳು ಅದಕ್ಕೆ ಈ ನಾವು ಬಳಸದೆ ಮಡಗ್ಬಿಟ್ಟಿದೀವಲ್ಲ ಅಂಥವೆಲ್ಲನೂ ಅದಕ್ಕೆ ಸಿಂಪಡಣೆ ಮಾಡ್ಬಿಟ್ರೆ
ಹಾ ಹಾ
ಈ ಟೋಟಲ್ ಇಲ್ಲಿ ಇದು ಎಷ್ಟು ಎಕರೆ ರೀ?
ಇದಾಗ್ತದೆ ಸರಿ. ಇದು ಒಂದು ಮೂರು ಎಕರೆ ಬರ್ತದೆ ಇದು.
ಮೂರ್ ಎಕರೆಯಲ್ಲಿ ಈ ಗಿಡ ಎಷ್ಟು ಹೋಗ್ಯಾವ್ರಿ ಈ ತರ?
ಈ ತರ ಒಂದು ಇಲ್ಲ ಇಲ್ಲ ಒಂದು ಇಪ್ಪತ್ತೈದು ಗಿಡ ಹೋಗಿದೆ,
ಸರ್ ಎಲ್ಲ ಒಂದು ಹತ್ತು ಹತ್ತು ಗಿಡ ಹೋಗಿದೆ.
ಇಪ್ಪತ್ತೈದು ಗಿಡ ಆಗ್ಯಾವ.
ಇಪ್ಪತ್ತೈದು ಗಿಡ ಹೋಗಿದೆ. ಹ್ಮ್
ಬಟ್ ದ್ರಾಕ್ಷಿ ಆದಾಯ ಇದಕ್ಕೆ ದಾಳಿಂಬೆ ಆದಾಯಕ್ಕೆ ಬಹಳ ವ್ಯತ್ಯಾಸ ಎಷ್ಟಿದೆ?
ಸರ್, ದಾಳ ದ್ರಾಕ್ಷಿಗೆ ಇದಕ್ಕೆ ಇದೇ ಮೇಲು.
ಹಾ.
ಏಕೆಂದರೆ ಅದು ಒಂದು ಕೆ ಜಿಗೆ ನಾವು ಹತ್ತು ಗೊನೆ ಹದಿನೈದು ಗೊನೆ ಕಟ್ ಮಾಡಿ ಒಂದು ಕೆ ಜಿ ಮಾಡಬೇಕು.
ಹಾ.
ಇದಕ್ಕೇನಿಲ್ಲ, ಎರಡು ಕಾಯಿ ಮೂರು ಕಾಯಿ ಒಂದು ಕೆ ಜಿ ನಾವು ಮಾಡಿ.
ಕೆಜಿ ಆಗ್ಬಿಡತ್ತೆ.
ಒಂದೊಂದು ಮುಕ್ಕ ಎರಡು ಕಾಯಿಗೆ ಒಂದೂವರೆ ಕೆಜಿ ಆಗುತ್ತೆ ಒಂದೊಂದು ಕಾಯಿ.
<laughs>
ಹಾ, ಇಲ್ಲ ಅದ ಸೈಜ್ ಐತೆ, ಅದಕ್ಕೆ ನಿಮ್ಗೆ ರೇಟ್ ಐತೆ.
ಇಲ್ಲ, ಸೈಜ್ ಚೆನ್ನಾಗಿ ಬೆಳೆದಿದೆ ಅಲ್ಲ.
ಹ್ಞೂ
ಆಮೇಲೆ ಎಲ್ಲಾರು ಬೆಳೆದ್ಮೇಲೆ ಇದಕ್ಕೂ ರೇಟ್ ಕಮ್ಮಿ ಆಗ್ಬೋದಲ್ಲ ನಿಮ್ಗೆ ಅನ್ಸತ್ತ?
ಅಲ್ಲ, ಇರಲಿ.
ಹ್ಮ್.
ಹಾ
ಈಗ ರೇಟು ಅಕಸ್ಮಾತ್ ನಮಗೆ ನೂರೈವತ್ತಿಗೆ ಹೋದ್ರೂ ಏನೋ ನಮಗೆ ಶ್ರಮ ಎಲ್ಲಿ ಹೋಗಲ್ಲ ಸರ್.
ಹಾ ಹೌದಲ್ಲ.
ಹಾ.
ಎಷ್ಟು ಖರ್ಚು ಅಂದ್ರೆ ಅಂದ್ರೆ ಈ ಖರ್ಚು ಹೋಗಿ ಎಲ್ಲ ಬರುತ್ತೆ ಅಂತ ಅಂತ.
ಹ್ಞೂ
ಓಕೆ, ಸರಿ ಸರಿ.
ಇದರಲ್ಲಿ ಈಗ ಬೆಳೆಗ್ ಬಿಟ್ಟು ಆರ್ ತಿಂಗಳವರೆಗೆ ನೀವು ಇದೆಲ್ಲ ಇಷ್ಟೆಲ್ಲ ಮಾಡ್ತಿರ್ತೀರಲ್ಲ, ಏನಂತ ನಿಮ್ಗೆ ಏನ್ ತೊಂದರೆಗಳು ಏನ್ ಬರ್ತಾವ ಏನು ಅಂತದೇನಿಲ್ಲ.
ಹ್ಞೂ ಇಲ್ಲ ಸರ್, ಏನು ತೊಂದರೆ ಅಂಥದ್ದೇನಿಲ್ಲ.
ಅಂದ್ರೆ ದ್ರಾಕ್ಷಿಗೆ ಹೆಂಗಿದೆ,
ಹ್ಞೂ
ಸ್ಪ್ರೇ ನೋಡ್ರಿ. ಹಾ ಹಾ
ನೂರ ಇಪ್ಪತ್ತು ನೂರ ಮೂವತ್ತು ದಿನದಲ್ಲಿ ಬರುತ್ತಲ್ಲ, ಅದಕ್ಕೆ ಇದಕ್ಕೆ ಹೋಲಿಸಿದ್ರೆ ಹೆಂಗಿದೆ?
ಹಾಂ ಸರ್, ಇದೇ ಬೆಸ್ಟ್ ಸರ್.
ಇದೇ
ಹಾ,
ಸರ್ ನೋಡ್ರಿ, ಇದು ಇವ್ರ ತೋಟದವರೆಲ್ಲ ಬಳಸಿದಾರೆ ರೈತರು. ಬರ್ರಿ.
ಇನ್ನ ಒಳಗಡೆ ಇದಾವೆ ನೋಡಿ, ಗ್ರಾಸೋಪಿಟ್
ಹಾ,
ಸಂವರ್ಧನೆ ಗೊಬ್ಬರ ಚೀಲದ ನೋಡ್ರಿ.
ಒಂದು ಹತ್ತು ಲೀಟರ್ ಇದೆ ಒಳಗಡೆ.
ಇದು ಗೊಬ್ಬರ ಬಳಸಿದ್ದಾರೆ.
ಹ್ಞೂ ಹ್ಞೂ
ಇದು ಗೊಬ್ಬರ ಸಂವರ್ಧನ ಅಂತ ಆರ್ಗ್ಯಾನಿಕ್ ಮ್ಯಾನ್ಯೂರ್ ಐತೆ, ಇದು
ಕ್ಲಿಯರ್ ಮಾಡಿ.
ಹ್ಞೂ
ಆರ್ಗ್ಯಾನಿಕ್ ಮ್ಯಾನ್ಯೂರ್ ಐತೆ. ಇದು ಬಳಸಿದ್ರಿ. ಇದು ಎಷ್ಟು ಹಾಕಿದ್ರಿ?
ಇದು ಸರ್ ನಾವು ಈಗ ಎರಡು ತೋಟಕ್ಕೂ ಸುಮಾರು
ಹಾ ಹ್ಮ್
ಎತ್ಕೊಡ್ರಿ ಕೈಯಲ್ಲಿ ಹಿಂಗೆ.
ಅಂತಂದ್ರೆ ಸುಮಾರು ಅಂತಂದ್ರೆ ಒಂದು ನಾಲ್ಕರಿಂದ ಐದು ಟನ್ ಕೊಟ್ಟಿದ್ದೀವಿ.
ಹಾ ನಾಲ್ಕರಿಂದ ಐದು ಟನ್ ಕೊಟ್ಟಿದ್ದೀರಿ.
ಹ್ಞೂ
ಇವೆಲ್ಲ ಔಷಧ ಬಳಸಿ ಡಾಕ್ಟರ್ ಎಲ್ಲ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಹ್ಮ್ ಇದೆಲ್ಲ ಔಷಧ ನಿಮ್ಗೆಲ್ಲ ಗೊತ್ತಾಗತ್ತೆ, ಔಷಧ ಬಗ್ಗೆ ಎಲ್ಲ ಗೊತ್ತಿದೆ ಅಲ್ಲ?
ಹ್ಞೂ ಗೊತ್ತಾಯ್ತು ಗೊತ್ತಾಯ್ತು.
ಹಾ
ನೋಡಿ, ನಮ್ಮ ಹುಡುಗ ಇದ್ದಾನೆ,
ಹಾ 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 ಹೌದಾ, ಸರಿ ಹಾ ಹಾ ಹಾ
ಸ್ವಲ್ಪ ಇಂಗ್ಲೀಷ್ ಎಲ್ಲನೂ ಅವ್ರಿಗೂ ಗೊತ್ತಾಗ್ತದೆ.
ಮತ್ತೆ ಇವ್ರು ನಾವ್ ಏನ್ ಬರ್ಕೊಟ್ರೆ ಚೀಟಿ ಅಷ್ಟೇ ತಗೊಂಬಂತಾರ ಅಷ್ಟೇ, ಬೇರೆ ಏನು ಚೇಂಜ್ ಮಾಡಲ್ಲ.
ಹ್ಞೂ ಹ್ಞೂ
ಇನ್ನು ಒಳಗಡೆ ಇದಾವೆ ಔಷಧಿಗಳು, ಏನು ಚೇಂಜ್ ಮಾಡಲ್ಲ.
ಹ್ಮ್
ನಾವ್ ಏನ್ ಬರ್ಕೊಟ್ರೆ ಅದನ್ನೇ ಮಾಡ್ತಾರೆ.
ಹ್ಮ್
ಏನು ರೋಗ ಏನಿಲ್ಲ, ಚೆನ್ನಾಗ್ ಮಾಡಿದ್ದಾರೆ.
ಹ್ಞೂ
ಸರಿ ಸರಿ.
ಹ್ಮ್ ಮಳೆ ಬಂದಾಗ ಇದನ್ನ ಜಾಸ್ತಿ ಯಾವಾಗೂ ರೆಕಮೆಂಡ್ ಮಾಡ್ತೀವಿ.
ಇಲ್ಲ, ಇದು ಹಾಕಿರೋದೇ ಒಂದ್ಸರಿ. ಈ ಈ ಸರಿ ಈ ಬೆಳೆಗೆಲ್ಲ ಒಂದ್ಸರಿ ಹಾಕಿದ್ರಿ ಇದನ್ನ.
ಹ್ಮ್
ಚೆನ್ನಾಗಿ ಸ್ಪ್ರೆಡಿಂಗ್ ಆಗ್ಲಿ, ಮಳೆ ಬಂದಾಗ ಏಳ್ ತರ ಕೆಲಸ ಮಾಡುತ್ತೆ ಇದು.
ಹ್ಮ್ ಹ್ಮ್
ಇಷ್ಟು ಸೈಜ್ ಯಾವ್ದ್ರಿಂದ ಬಂತು ನಿಮ್ದು? ಹಣ್ಣುಗಳು ಎಷ್ಟು ಸೈಜ್ ಬಂದವಲ್ಲ, ಯಾವ್ದ್ರಿಂದ ಹೆಚ್ಚಿಗೆ?
ಹಾಂ ಸರ್, ಇದು
ಸೈಜರ್ ಸೈಜರ್ ಯೂಸ್ ಮಾಡಿದ್ದಾರೆ, ಟಾನಿಕ್ ಸೈಜರ್.
ಹಾ.
ಕೋ ಆಮೇಲೆ ಅದು ಕೊಟ್ಟಿಗೆ ಗೊಬ್ಬರ.
ಇದು ಡ್ರಿಪ್ ಅಲ್ಲಿ ಯಾವಾಗ್ಲೂ ಬಿಟ್ಟಿದ್ದೀರಾ?
ಹ್ಮ್
ಓ,
ಹಾ, ಬಿಡ್ತೀನಿ.
ಹಾ ಹಾ.
ಟ್ರಿಪ್ಪಲ್
ಹ್ಮ್
ಸೈಜರ್ ಅಂತನಾ ಅದು?
ಹ್ಞೂ
ಹ್ಮ್
ಮತ್ತೆ ಶೈನಿಂಗ್ನು ಚೆನ್ನಾಗಿದೆ.
ಇಲ್ಲ.
ಗ್ರಾಸೋಪಿಟ್ಟು ಇಷ್ಟು ತಗೊಂಡ್ಬಂದಿದ್ದಾರೆ
ಹ್ಮ್ ಹ್ಮ್
ಊಜಿಗೆ.
ಹ್ಮ್ ಎಕ್ಸಸ್. ಹ್ಮ್
ಸೈಜರ್ ಹತ್ತು ಲೀಟರ್ can.
ಹೌದು ಸರ್, ಐತಿ ಹತ್ತು ಲೀಟರ್ can ಐತಲ್ಲ.
ಹಾ
ಹ್ಮ್ ಹೌದಲ್ಲ. ಕ್ಯಾಪರ್ಟ್
ಕ್ಯಾಪ್ ಪಾಟು,
ಈ ಕಡೆ ಒಂದ್ ಐತ್ರಿ ಸೈಡ್.
ಇಲ್ಲ ಐತಿ ಇಲ್ಲ.
ಚಿಕ್ಕ ಪಾಟು, ಹನ್ನೊಂದು ಐದು ಲೀಟರ್, ಇನ್ನೊಂದು ಹತ್ತು ಲೀಟರ್
ಹೌದಲ್ಲ, ಹತ್ತು ಲೀಟರ್ ಐತೆ ಇದು.
ಸರ್, ಎಲ್ಲ ಹೆಚ್ಚಾಗಿ ಆರ್ಗನೈಸೇ ನಾವು ಬಳಸೋದು.
ಹಾ, ಆರ್ಗ್ಯಾನಿಕ್.
ಚಿಕ್ಕ ಪಾಟ್ ಇದೆ.
ಹೌದು. ಇಲ್ಲ, ಭಾಳ ಚೆನ್ನಾಗಿ ಮಾಡ್ರಿ
ಇಲ್ಲ, ಕಾಯಿನೂ ಬಹಳ.
ಹ್ಞೂ
ನೋಡ್ರಿ. ನೀವು ಬೇಸರ ಮಾಡ್ಕೊಂಡಿಲ್ಲ, ಪ್ರತಿಯೊಂದು ಕಾಯಿ ಕಟ್ಟಿದಿರಿ ನೋಡ್ರಿ.
ಕಟ್ಟಿದ್ದೀವಿ ಸರ್.
ಅದು ನಿಮ್ಗೆ ನಾವು ಮೆಚ್ಚಬೇಕು ನೋಡ್ರಿ.
ಅಲ್ಲ, ಕಟ್ತಾ ಇದ್ರೆ ಕಾಯಿ ವೇಸ್ಟ್ ಬರ್ತದೆ ಸರ್.
ಅಲ್ಲ ನೋಡ್ರಿ ಎಷ್ಟು ಕಟ್ಟಿದ್ರಿ ನೋಡ್ರಿ, ಎಲ್ಲಿ ಎಷ್ಟು ನೋಡ್ರಿ ಈ ತರ ನೋಡಿ
ಹಾಂ ಹ್ಞೂ ಹೌದು.
ಈ ಟೊಮೆಟೊ ಟೊಮೆಟೊ ಬೆಳೆದ ಕಟ್ಟಿದ್ರೆ
ಇದು ಎಷ್ಟು ವರ್ಷದ ಗಿಡ ಸರ್ ಇದು?
ನೋಡ್ರಿ ನೋಡ್ರಿ ಕಾಯಿ ನೋಡ್ರಿ, ನನ್ನ
ಹ್ಞೂ ಸರ್,
ಇದು ಎಷ್ಟು ವರ್ಷದ ಗಿಡ?
ಕೈಯಲ್ಲಿ ಇಡಲ್ಲ ನೋಡ್ರಿ.
ಇದು ಮೂರು ವರ್ಷದ ಗಿಡ ಸರ್.
ಇದು ನೋಡ್ರಿ, ಈಗ ನನ್ನ ಕೈಯಲ್ಲಿ ಇಡಲ್ಲ ಇದು ಕಾಯಿ ನೋಡ್ರಿ.
ಹಾಂ ಹಾಂ ಹೌದು.
ಸದಾ ನೋಡ್ರಿ, ಮತ್ತೆ ಇಷ್ಟ ಆದ್ರೆ ಇಷ್ಟು ಉಳಿತದೆ.
ಹ್ಞೂ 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 ಹ್ಞೂ
ಎಲ್ಲ ಅದೇ ತರ ಅದ ನೋಡ್ರಿ ನೋಡ್ರಿ ನೋಡ್ರಿ. ಹಾ ನೋಡ್ರಿ ಎಷ್ಟೇ ಇದೆ, ಎಲ್ಲ ಒಂದೇ ಅಳತೆ ಐತ ನೋಡ್ರಿ ಎಲ್ಲ.
ಹ್ಮ್.
ಒಳ್ಳೆ ಸೈಜ್ ಹೇಳ್ರಿ. ಬಾ
ಒಂದು ಗಿಡದಲ್ಲಿ ಕೊಳೆ ರೋಗ ಇಲ್ಲ, ಏನಿಲ್ಲ ನೋಡಿ.
ಇಷ್ಟು ಮಳೆ ಆಗಿದೆ ಅಂದ್ರೆ ಕಾಯಿ ಕೊಳೆ ಇಲ್ಲ ಏನಿಲ್ಲ, ಹೌದಲ್ರಿ?
ಹ್ಞೂ
ಇದು ನೆಟ್ ಹಾಕಿದ್ರೆ ಇನ್ನೂ ಸೈ ಇದು ಸೈನಿಂಗ್ ಬರೋದಲ್ರಿ?
ಹೌದು.
ಹಾ ಮೇಲೆ ನೆಟ್
ಹಾಂ, ಮೇಲೆ ನೆಟ್ ಹಾಕಿದ್ರೆ
ಮೇಲೆ ನೆಟ್ ನೆಟ್ ಹಾಕ್ಬೇಕಾಗಿತ್ತು.
ಇನ್ನೂ ಸೈನಿಂಗ್ ಫುಲ್
ಹ್ಞೂ ಶೈನಿಂಗು.
ಇಲ್ಲಿ ಮೌತ್ ನೆಟ್ ಹಾಕಿದ್ದಾರೆ, ಮೇಲೆ ಕಾಣಿಸ್ತಾ ಇದೆಯಲ್ಲ
ಹ್ಞೂ ಅದು ಬಿಡಿ, ಅದು ಅಕ್ಕಿ ಪಕ್ಕಿಗಳಿಗೆ ಅದು.
ಹಾ, ಹಾಕಿದ್ದಾರೆ.
ಹಕ್ಕಿ ಮತ್ತು ಮೌತ್.
ಮತ್ತು ಈ ಸ್ವಲ್ಪ ಇದಕ್ಕೆ ಬಿಸಿಲು ಅವಾಯ್ಡ್ ಆಗೋಕ್ಕೆ ಇದು ಮೇಲ್ಗಡೆ ಸ್ವಲ್ಪ ಹಾಕಬೇಕು.
ಹ್ಮ್ ಹ್ಮ್ ಹಾ ಸ್ವಲ್ಪ ಹಾ
ಹ್ಮ್
ಅದು ಈ ಸರಿ ಹಾಕಕ್ಕಾಗಲಿಲ್ಲ, ನೆಕ್ಸ್ಟ್ ಮಳೆಗೆ ಹಾಕ್ತೀವಿ ಅದು.
ಹಾ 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 ನೋಡ್ರಿ ಹಂಗಾಗೈತೆ, ಬರೀ ಕಾಯಿನೇ ಕಾಣಿಸ್ತಾ ಇದೆ.
ಹ್ಞೂ
ಹ್ಮ್.
ಹಾ
ಸ್ವಲ್ಪ ಸರ್ ರಾಜಣ್ಣ ಅಂತೇಳಿ.
ನಿಮ್ಮ ಹೆಸರು ಏನ್ರಿ ಅಜ್ಜಾರ? ಹಾ.
ಈ ರಾಜಣ್ಣ
ಹಾ, ಏನ್ ಅಚ್ಚುಕಟ್ಟಾಗಿ ಮಾಡಿದ್ದೀರಲ್ಲ.
ಮಾಡ್ಬೇಕು ಸರ್, ಮಾಡದ ಹೋದ್ರೆ ನಿಮ್ಮಂಥವ್ರು ಏನು ಸರ್? ಹಾಂ
ಎಕ್ಸಲೆಂಟ್ ಸೈಜ್ ಬಂದೈತೆ ಹೇಳ್ರಿ, ತುಂಬಾ ಚೆನ್ನಾಗಿ.
ಸೈಜ್ ಬಂದೈತೆ. ಮಾರ್ಕೆಟರ್ಸ್ ಚೆನ್ನಾಗಿ ಬರ್ತಾರೆ ಈಗ. ಮಾರ್ಕೆಟರ್ಸ್ ಸ್ವಲ್ಪ ಸ್ವಲ್ಪ ಡೌನ್ ಐತೆ.
ಸರ್, ಮಾರ್ಕೆಟವರು ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ.
ಹಾ ಸ್ವಲ್ಪ ಮಳೆ ಜಾಸ್ತಿ ಇರೋದ್ರಿಂದ ಡೌನ್ ಐತೆ.
ಹ್ಞೂ ಹ್ಞೂ ಹ್ಞೂ
ಆದ್ರೂ ಇನ್ನೂ ನಿಮಗೆ ಹದಿನೈದು ದಿವಸ ಏನೂ ತೊಂದರೆ ಇಲ್ಲ, ಏನೇನೇನು ಸ್ಪಾಟ್ ಇಲ್ಲ, ಎಲ್ಲಿ ಕಾಯಿ ಒಂದು ಕಾಯಿ ಉದುರಿಲ್ಲ, ಏನಾಗಲ್ಲ, ಆರಾಮಾಗಿ.
ಇಲ್ಲ ಇಲ್ಲ. ಹ್ಞೂ ಹ್ಞೂ ಹ್ಞೂ
ಡ್ರಿಪ್ ಅಲ್ಲಿ ಗೊಬ್ಬರ ಎಷ್ಟ್ ದಿನಕ್ಕೆ ಒಂದ್ಸರಿ ಬಿಡ್ತಿದ್ರ?
ಸರ್, ನಾವು ಈಗ ಐದು ದಿವ್ಸಕ್ಕೆ ಎಂಟು ದಿವ್ಸಕ್ಕೆ ಒಂದ್ಸರಿ ಬಿಡ್ತಾ ಇದ್ವಿ.
ಬಿಡ್ತಾ ಇದ್ದೀರ.
ಹ್ಮ್
ಹ್ಞೂ
ಎಲ್ಲ ಸೇರಿನೇ ಇಷ್ಟು ಎರಡೂವರೆ ಸಾವಿರ ಗಿಡಕ್ಕೆ ಹದಿನೈದು ಲಕ್ಷ ಖರ್ಚು ಮಾಡಿದ್ದೀರಾ
ಸರ್, ಹದಿನೈದು ಮೇಲೆ ಬಂದೈತೆ ಇರಲಿ ಹೆಚ್ಚಿನ.
ಹ್ಮ್ ಹ್ಮ್
ಎರಡನೇ ಕ್ರಾಪ್ ದಲ್ಲಿ.
ಹ್ಞೂ
ಹಾ,
ಈಗ ಔಷಧಿಗಳೇ ಸುಮಾರು ಅಂದರೆ ಒಂದು ಆರೇಳು ಲಕ್ಷ ರೂಪಾಯಿ ಔಷಧಿಗಳಿಗೆ.
ಔಷಧಿಗಳು ಇದಾಗಿದೆ.
ಹ್ಞೂ
ಎಷ್ಟ್ ದಿನಕ್ಕೆ ಒಂದ್ಸರಿ ಹೊಡಿತೀರಾ?
ಎಲ್ಲಿಂದ ತರ್ತೀರ ಔಷಧಿ?
ಸರ್, ಎಲ್ಲ ಔಷಧಿಗಳು ಶಿಡ್ಲಘಟ್ಟ, ನಮ್ಮ ಹುಡುಗ ವಿಜಯಪುರ ಎರಡು ಕಡೆ
ಸಿಡ್ಲಿಘಟ್ಟ. ಹಾ ಹಾ ವಿಜಯಪುರ,
ಯಾರ ಅಂಗಡಿ ಹೆಸರು?
Gangotri,
Gangotri. ಹಾ ಹಾ ಸರಿ ಹ್ಮ್
S P agro Gangotri.
ಎಷ್ಟೆಷ್ಟ್ ದಿನಕ್ಕೆ ಒಂದ್ಸರಿ ಔಷಧಿ ಹೊಡಿತೀರಾ ಇದಕ್ಕೆ?
ಸರ್.
Sir, ಮಳೆ ಬಂದಾಗ
ಮೂರು ನಾಲ್ಕು ದಿವಸ ಐದು ದಿವ್ಸಕ್ಕೆ
ಮಳೆ ಬಂದಾಕ್ರ?
ಮಳೆ ಬರ್ತಾ ಇದ್ರೆ ಮೂರ್ ದಿವ್ಸಕ್ಕೆ ಒಂದ್ಸರಿ ಹೊಡಿಸ್ತೀವಿ,
ಮಳೆ ಬರ್ತಾ ಇದ್ರೆ,
ಹ್ಮ್
ವೀಕ್ಲಿ ಒನ್ಸ್.
ಮಳೆ ಇಲ್ಲ ಅಂದ್ರೆ ಎರಡು ದಿನ
ಹಾ ಹಾ
ಮಳೆ ಇಲ್ಲದಿದ್ರೆ ಎರಡು ದಿವ್ಸಕ್ಕೆ ಒಂದ್ಸರಿ ಹೊಡಿಬೋದು.
ಹಾ ಹಾ
ಮಳೆ ಇವತ್ತು ಬಿದ್ದರೆ ತಿರುಗಿ ನಾಳೆ ಔಷಧಿ ಹೊಡಿಬೇಕು ಸರ್.
ನೆಕ್ಸ್ಟ್ ಎಲ್ಲ ಇನ್ನೂ ಚೆನ್ನಾಗಿ ಮಾಡಿಸ್ಬೇಕು ಅಂತ.
ಹ್ಮ್ ಹ್ಮ್ ನೆಟ್ ನೆಟ್ ಹಾಕ್ರಿ,
ಹ್ಞೂ
ಹ್ಮ್ ವೀಡ್ ಮ್ಯಾಟು ಮೇಲೆ ನೆಟ್ ಹಾಕಿ
ಮತ್ತೆ ಚೆನ್ನಾಗಿ ಬರತ್ತೆ. ವಿಡ್ ಮ್ಯಾಟ್ ಮಾಡ್ಬೇಕು ಇದರಲ್ಲಿ.
ಹ್ಞೂ
ಹಾಕ್ಬೇಕು ಅನ್ಕೊಂಡ್ರಿ.
ನೋಡಿ, ಇದು ಏಳ್ನೂರ ಮೇಲೆ
ಹ್ಮ್ ಹೌದೌದು.
ನೋಡಿ ಇದೆಲ್ಲ ಇವೆಲ್ಲ ಇವೆಲ್ಲ ಆರ್ನೂರು ಏಳ್ನೂರು ಗ್ರಾಮ್ ಬರುತ್ತೆ.
ಎಲ್ಲ ಆರ್ನೂರು ಏಳ್ನೂರು ಗ್ರಾಮ್ ಮೇಲೆ ಐತೆ ನೋಡ್ರಿ ಇದು, ಅಡ್ಡಿ ಇಲ್ಲ.
ಇದು ಯಾವ ತಳಿ ರೀ ಇದು?
ಭಗವಾ
ಸರ್, ಭಗವಾನ್
ಭಗವಾ
ಜೈನ
ಜೈನ್ ಜೈನ್ ಜೈನ್
ಜೈನ್ದ
ಜೈನ್ ಟಿಶ್ಯೂ ಕಲ್ಚರ್.
ಭಗವಾ
ಜೈನ್ ಟಿಶ್ಯೂ ಕಲ್ಚರ್ ಭಗವಾ.
ನಿಮ್ಮೂರಲ್ಲಿ ಈ ತರ ಎಷ್ಟು ತೋಟಗಳಿದಾರೆ? ಮತ್ತ ರೈತರುಗಳು ಯಾರ್ಯಾರು ಮಾಡಿದಾರ?
ಸರ್ ನಮ್ಮೂರಲ್ಲಿ ನಾವು ಒಬ್ಬರೇ
ಸರ್
ಒಬ್ರೇ ಮಾಡಿರೋದು.
ಇರೋದು.
ನಮ್ಗೆ ಒಬ್ಬರೇ.
ಹ್ಮ್
ಪಕ್ಕದೂರಲ್ಲಿ ಊರಲ್ಲಿ ಮಾಡಿದ್ದಾರೆ ಇನ್ನು.
ಹ್ಞೂ
ಮಾಡಿಸಿದ್ದಾರೆ.
ಸೈಜ್ ಫುಲ್ ಸೈಜ್ ಐತ್ರಿ.
ಭಾಳ ಸೈಜ್ ಐತೆ.
ಹ್ಮ್
ಇಷ್ಟು ಲೋಡ್ ತಗೊಂಡೈತಿ ನೋಡ್ರಲ್ಲ, ಅಷ್ಟು ಲೋಡ್ ಇದ್ರು ಪ್ರತಿಯೊಂದು ಕೆಳಗಿನ ಕಾಯಿ ಕೂಡ ಅದೇ ಸೈಜ್ ಐತೆ, ಮೇಲೆ ಇದಕ್ಕ ಅದೇ ಸೈಜ್ ಐತೆ.
ಸರ್, ಈಗ
ಕಲರ್ ಅಷ್ಟೇ.
ಕಲರ್ ಅಷ್ಟೇ.
ಮೂರು ನಾಲ್ಕು ಕಾಯಿ ಒಂದಿದೆ ಐತಲ್ಲ, ಒಂದೇ ಇದರಲ್ಲಿ ಸೇಮ್ ಅವನು ಅದೇ ಸೈಜು ನೋಡಿದು.
ಹಾ ಹಾ ಯಾರೂನು ಸೇಮ್ ಅದಾವೆ. ಹ್ಮ್ ಹ್ಮ್
ಮೂರು ಕಾಯಿ ಐತೆ, ಮೂರು ಕಾಯಿ ಏನು ಒಂದು ಕಡಿಮೆ ಇಲ್ಲ, ಒಂದು ಕಡಿಮೆ ಇಲ್ಲ,
ಇಲ್ಲಿ ನೋಡಿ, ಎರಡು ಕಾಯಿ ಇದಾವೆ, ಸೆಟ್ಟಿಂಗ್ ಆಗಿರೋದು ಬುಡದಲ್ಲಿ
ಹ್ಮ್
ಎರಡು ಮೂರೂ ಒಂದೇ ಸಮಯ.
ಒಂದೇ ಸೈಜ್ ಇದಾವೆ ಎಲ್ಲಾನು. ಅಲ್ಲಿ ನೋಡಿ, ಅಲ್ಲ ಒಂದ್ ಗಿಡ ಕಾಣಿಸ್ತಾ ಇದೆಯಲ್ಲ, ಆ
ಹಾ
ಹ್ಮ್
ಕಡೆ ನೋಡಿ, ಈ ಕಡೆ ನೋಡಿ, ಎಲ್ಲಾನು ಒಂದೇ ತರ ತೋಟ ಎಲ್ಲ.
ಹ್ಮ್ ಹೌದೌದು.
ಹ್ಮ್
ಒಂದೊಂದ್ ಗಿಡ ಒಂದೊಂದ್ ತರ ಏನಿಲ್ಲ, ಎಲ್ಲ ಚೆನ್ನಾಗಿದೆ. ಇದು ನೋಡಿ, ಈ ಗಿಡನೇ ಇರೋದು ಚಿಕ್ಕದು, ಇದಕ್ಕೆ ನೋಡಿ ಎಷ್ಟು ಸೆಟ್ಟಿಂಗ್ ಆಗಿದೆ. ಫುಲ್ಲು ಎಲೆನೇ ಕಡಿಮೆ ಇದೆ, ಕಾಯೇ ಜಾಸ್ತಿ ಕಾಣಿಸ್ತಾ ಇದೆ.
ಅಜ್ಜನ, ಇದು ಫಸ್ಟ್ ಸ್ಟಾರ್ಟಿಂಗ್ ಹಚ್ಬೇಕಾದ್ರೆ ಯಾವ ತರ ಇದಕ್ಕ ರೆಡಿ ಮಾಡ್ಕೊಂಡ್ರಿ?
ಹ್ಮ್
ನಾಟಿ ಮಾಡಿದ್ರೆ ಹೆಂಗ್ ಗಿಡ?
ಸರ್, ನಾಟಿ ಇದ್ರೆ ನಾವು ಈ ತರ ಬೆಡ್ ಮುಂಚೆ ಮಾಡಿರ್ಲಿಲ್ಲ.
ಪ್ಲಾಟ್ ಎಲ್ಲ ಯಾವ ತರ ರೆಡಿ ಮಾಡಿ? ಹಾ
ಒಂದು ಮುಕ್ಕಾಲಡಿ ಗುಂಡಿ ತೋಡಿ ನಾರನ್ನ ಅಂಟಿಸ್ಬಿಟ್ಟು ಆಮೇಲೆ ಒಂದು ತಿಂಗಳು ಎರಡು ತಿಂಗಳಾದ್ಮೇಲೆ ನಾವು ಬೆಡ್ ಮಾಡಿಸಿದ್ವಿ.
ಹಾ ಹಾ ಆಮೇಲೆ ಮಾಡ್ತೀರಿ.
ಆಮೇಲೆ ಬೆಡ್ ಮಾಡಿಸ್ಕೊಂಡಿದ್ವಿ.
ಹಾ, ಮತ್ತೆ ಈ ಸೈಜ್ ಇದು ಎಲ್ಲ ಏನೇನ್ ಐತ್ರಿ?
ಹ್ಮ್ ಸೈಜು
ಹಾ, ಈ ಗಿಡದಿಂದ ಗಿಡಕ್ಕೆ ಎಷ್ಟೈತಿ?
ಗಿಡದಿಂದ ಗಿಡ ಎಷ್ಟು ಗಿಡ ಇದೆ?
ಇದು ಹತ್ತಡಿ ಬರ್ತದೆ ಸರ್, ಹತ್ತಡಿ ಹಿಂಗೆ.
ಇದು ಹತ್ತು ಅಡಿ ಮಾಡಿರಿ. ಹಾ,
ಇದು ಗಿಡದಿಂದ ಗಿಡಕ್ಕೆ ಹಿಂಗೆ ಏಳುವರೆ ಅಡಿ ಬರ್ತದೆ, ಏಳುವರೆ ಅಡಿ ಬರ್ತದೆ.
ಏಳುವರೆ ಅಡಿ ಐತಿ. ಹಾ
ಹ್ಮ್
ಹ್ಮ್
ಮತ್ತೆ ಇದು ಏನ್ ಇದಕ್ಕೆ ಏನ್ ಹಚ್ಚಿದಿರಲ್ಲ ಇದು?
ಅದು ಸರ್ ಔಷಧಿ, ಅದಕ್ಕೆ ಏನು ಸ್ವಲ್ಪ ಏನು ರೋಗ.
ಹಾ
ರೆಡ್ ಆಕ್ಸೈಡ್ ಹಚ್ಚಿದ್ದಾರೆ.
ಹಾಂ
ಹಾ ಹಾ ಅಂದ್ರೆ ಇದು ನಾವು ರೋಡ್ ಸೈಡ್ ದಲ್ಲಿ ಹೋಗ್ತಿರ್ತೀವಿ, ಅವು ಗಿಡಗಳಿಗೆ ಗೌರ್ಮೆಂಟ್ ಗಿಡಗಳಿಗೆ ಬೆಳಿತಿರ್ತಾರ ಆ ತರ.
ಹಾಂ ಹಾಂ ಹ್ಮ್
ಆ ತರ ಬುಡದಾಗ ಕೊಳೆ ರೋಗ ಬರುತ್ತೆ.
ಯಾಕ ಯಾಕ ಹಚ್ಚಿರ್ತೀರ ಅದು?
ಸರ್, ಅದು ಈ ಮಿನಿ ಬಗ್ಗು ಅಂತೇಳಿ ಅದಕ್ಕೊಂದು ರೋಗ ಬರ್ತದೆ,
ಹಾ ಹಾ
ಹಾ ಅದ.
ಆ ಬುಡದಿಂದ ಹತ್ಕೊಂಡು ಅದು ಇದಾಗ್ತದೆ.
ಹೋಗ್ಬಾರ್ದಂತ.
ಹಾ ಅದರಲ್ಲಿ ಔಷಧಿ ಹಾಕಿ ಹಚ್ಬಿಟ್ಟಿದ್ದಾರೆ.
ಹಾ, ಅದಕ್ಕೋಸ್ಕರ ಅದನ್ನು ನಾವು ಅದನ್ನು ಹಚ್ಚಿದ್ವಿ. ಹ್ಮ್
ಹಾ
ಹ್ಮ್
ಹ್ಮ್ ಬ್ರಷ್ಗಳಲ್ಲಿ ಸ್ಪ್ರೇ ಮಾಡಿಸಿ.
ಹ್ಮ್ ತುಂಬಾ ಚೆನ್ನಾಗಿ ಖುಷಿ ಆಯ್ತು ಬಿಡ್ರಿ, ನೋಡಕ್ಕೆ ಬಹಳ ಖುಷಿ ಆಯ್ತು.
ಹ್ಮ್
ಸೂಪರ್ ಸೂಪರ್ ಐತಿ ಬಿಡ್ರಿ.
ಹಾ
ಚಿಕ್ಕಬಳ್ಳಾಪುರ ಬಂದಿದ್ದು.
ಏನಾಗತ್ರಿ ಚಿಕ್ಕಬಳ್ಳಾಪುರ ಬಂದದಂದ್ರೆ, ಚಿಕ್ಕಬಳ್ಳಾಪುರಲ್ಲಿ ಸೈಜ್ ಯಾಕೆ ಬರ್ತದ ನಾನು ನಿಮ್ಗೆ ಹೇಳ್ತೀನಿ. ಬಿಜಾಪುರ್ಗೆ ಮತ್ತೆ ಇದಕ್ಕೆ ಯಾಕೆ ಡಿಫ್ರೆನ್ಸ್ ಅಂತ ಹೇಳ್ತೀನಿ. ಬಿಜಾಪುರ ಈಗ ಆಕ್ಚುಲಿ ನಾವು ಬಿಜಾಪುರದವರು, ನಮ್ಮಲ್ಲಿ ನಲ್ವತ್ತು ವರ್ಷ ಆಯ್ತು ದಾಳಿಂಬೆ ಬರ್ತಾ ಇತ್ತು ಮೊದಲೇ.
ಹ್ಮ್ ಹ್ಮ್ ಹ್ಮ್
ಈಗ ಯಾಕೆ ಬರ್ತಾ ಇಲ್ಲ ಅಂದ್ರೆ ಈಗ ಟೆಂಪ್ರೇಚರ್ ಸ್ವಲ್ಪ ವೇರಿಯೇಷನ್ ಆಯ್ತು, ಕ್ಲೈಮೇಟ್ ಚೇಂಜಸ್ ಆದವು.
ಹ್ಮ್
ಈಗ ಇವ್ರು ಬಿಟ್ಟಿದ್ದು ಬೇಸಿಗೆಯಲ್ಲಿ, ಹಾ ಎಲ್ಲಿ ಬಿಟ್ಟಿದ್ರೆ ನೀವು?
ಹ್ಮ್
ಮಾರ್ಚ್ ಏಪ್ರಿಲ್ ಅಲ್ಲಿ ಬಿಟ್ಟಿದ್ರಿ.
ಹೌದು ಹೌದು.
ಮಾರ್ಚ್ ಏಪ್ರಿಲ್ ಅಲ್ಲಿ ಬಿಜಾಪುರಕ್ಕೆ ಏನಿರುತ್ತೆ ಟೆಂಪರೇಚರ್ ಏನಾಗುತ್ತೆ, ನಲ್ವತ್ತೆರಡು ನಲ್ವತ್ತೆರಡುವರೆಗೆ ಹೋಗುತ್ತೆ, ನಲ್ವತ್ಮೂರ್ ತನ ಬಿಸಿ ಗಾಳಿ ಬೀಸ್ ಬೀಸತ್ತೆ.
ಹ್ಮ್ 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 ಹ್ಮ್
ಇಲ್ಲಿ ಅಲ್ಲಿಲ್ಲ, ಇಲ್ಲಿ ಮೂವತ್ತೆಂಟು ಟೆಂಪರೇಚರ್ ಇರುತ್ತೆ.
ಮೂವತ್ತೆಂಟು ಮೂವತ್ತೊಂಬತ್ತು.
ಹಾ ಇಷ್ಟೇ ಇರುತ್ತೆ.
ಹ್ಮ್
ಆಮೇಲೆ ಅಷ್ಟೇ ಇರೋದ್ರಿಂದ ಹೂವು ಚೆನ್ನಾಗಿ ಬರುತ್ತೆ, ಹೂವಿನ ಸೈಜ್ ಚೆನ್ನಾಗಿ ಬರುತ್ತೆ.
ಹ್ಮ್ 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 ಹ್ಮ್
ಇಲ್ಲಿ ಹೂವು ದೊಡ್ಡದು ಬರುತ್ತೆ, ದೊಡ್ಡದಾಗಿ ಹೂವು ಬರುತ್ತೆ. ಅದಕ್ಕೆ ಸಣ್ಣ ಹೂವು ನಮ್ಮಲ್ಲಿ ಬರೋದು ಸಣ್ಣ ಹೂವು ಬರುತ್ತೆ, ಬಿಸಿ ಗಾಳಿಗೆ ಸಣ್ಣ ಹೂವು ಬರುತ್ತೆ.
ಸಣ್ಣ ಹೂವು.
ಎಷ್ಟು ಏನೋ ನ್ಯೂಟ್ರಿಯೆಂಟ್ ಕೊಟ್ಟರು ನಮ್ಗೆ ನಮ್ಮ ಕಡೆ ಸೈಜ್ ಬರಲ್ಲ.
ಹ್ಮ್
ಮತ್ತೆ ಬಿಸಿಲಿಗೆ ಏನಾಗುತ್ತೆ, ಸುಟ್ಟು ಹೋಗುತ್ತೆ, ಬಿಸಿಲು ಮ್ಯಾಗೆ ತೊಗಟಿ ಸುಟ್ಟು ಹೋಗುತ್ತೆ.
ಸಣ್ಣ ಹ್ಮ್
ಹಿಂಗಾಗಿ ಅದು ಸನ್ಬರ್ನ್ ಹೆಚ್ಚಾಗಿ ನಮ್ಮ ಕ್ವಾಲಿಟಿ ಬರ್ತಾ ಇಲ್ಲ.
ಹ್ಮ್
ಈ ಕ್ವಾಲಿಟಿ ಏನದಲ್ಲ ನಮ್ಮ ಇಂಡಿಯಾದಾಗ ಈ ಕ್ವಾಲಿಟಿ ನನಗೆ ಅನಿಸುತ್ತೆ, ನನಗ ಈ ಕ್ವಾಲಿಟಿ ಇಲ್ಲೇ ಮಾತ್ರ ಬರುತ್ತೆ.
ಹ್ಮ್
ಚಿಕ್ಕಬಳ್ಳಾಪುರ ಮತ್ತು ಸರ ಸರೌಂಡಿಂಗ್ ಏನೇರ ಇದಲ್ಲ, ಈ ಎಪ್ಪತ್ತೆಂಬತ್ತು ಕಿಲೋಮೀಟರ್ ಏನೇ ಐತಲ್ರಿ ಈ ಏರಿಯಾದಾಗ ಯಾ ಚೆನ್ನಾಗಿ ಬರ್ತದೆ.
ಹ್ಮ್ ಹ್ಮ್
ಯಾಕಂದ್ರೆ ಬಿಸಿಲು ಮೂವತ್ತೆಂಟು ಇದ್ದಾಕ್ರ ಅವಾಗ ಇದು ಮಗ್ಗಿ ಹುಟ್ಟಿರ್ತದೆ, ಮಗ್ಗಿ ಇಷ್ಟು ಉದ್ದ ಇರುತ್ತೆ, ಕಾಯಿನೂ ಆ ಗಾತ್ರ ಬ- ಹಂಗೆ ಆ ತರನೇ ಆಗುತ್ತೆ.
ಹ್ಮ್
ನಮ್ಮಲ್ಲಿ ಆ ತರ ಬರಲ್ಲ ಬಿಸಿಲಲ್ಲಿ.
ಸಾಯಿಲ್ನು ನಮಗೆ ಇವರಿಗೆ.
ಆಮೇಲೆ ಸಾಯಿಲು ನಮ್ ಕಡೆ ನಮ್ಗಿಂತ ಚೆನ್ನಾಗಿದೆ.
ಹ್ಮ್
ನಮ್ ಕ ನಮ್ ಕಡೆ ಸಾಯಿಲ್ ಅಷ್ಟು ಇದು ಇಲ್ಲ, ಈ ಸಾಯಿಲ್ ಚೆನ್ನಾಗಿದೆ.
ಹ್ಮ್ ಹ್ಮ್
ಆ ಆ ಥರ ಕಾಯಿ ಸೆಟ್ಟಿಂಗ್ ಆದ ತಕ್ಷಣ ಒಂದ್ ಮಳೆ ಆಗುತ್ತೆ. ಯಾ- ಮಳೆ ಆಯ್ತಲ್ರಿ ಜ್ವರ ಯಾವಾಗ ಆಯ್ತು?
ಆಯ್ತು ಸರ್, ಆಯ್ತು ಸರ್.
ಸೆಟ್ಟಿಂಗ್ ಆದ್ಮೇಲೆ ಒಂದ್ ಮಳೆ ಆಯ್ತು.
ಹ್ಞೂ ಹೌದು. ಹ್ಞೂ ಹ್ಞೂ ಸ್ವಲ್ಪ ತೇವಾಂಶ.
ಹಾ, ಅದು ಇಮಿಡಿಯೇಟ್ಲಿ ಅದಕ್ಕೆ ಏನಾಗುತ್ತೆ, ಉಪಯೋಗ ಆಗುತ್ತೆ. ಅಗದಿ ಚೆನ್ನಾಗಿ ತೇವಾಂಶ ಬಂದು ಕಾಯಿ ಗಾತ್ರ ದ- ದೊಡ್ಡದಾಗತ್ತೆ, ಅಂದ್ರೆ ಬೆಳಿಲಿಕ್ಕೆ ಅನುಕೂಲ ಆಗತ್ತೆ.
ಹ್ಞೂ
ಹಿಂಗಾಗಿ ಇದ್ರ ಸೈಜ್ ಬರುತ್ತೆ, ಅನುಕೂಲ ಆಗುತ್ತೆ ಇಲ್ಲಿ.
ಹ್ಞೂ
ಇದು ಚೆನ್ನಾಗಿ ಬರುತ್ತೆ ಇದು. ನಮ್ಗೆ ಆ ತರ ಅನುಕೂಲ ಇಲ್ಲ, ನಮ್ಮಲ್ಲಿ ಹಂಗ ಆ ತರ ಇಲ್ಲ.
ವಾತಾವರಣ
ವಾತಾವರಣ ಏರುಪೇರು ಆಗ್ತದೆ, ನೀರು ಕಮ್ಮಿ ಇರುತ್ತೆ, ಟೆಂಪ್ರೇಚರ್ ಹೆವಿ ಟೆಂಪ್ರೇಚರೇ ಮೇನ್ ಕಾರಣ.
ಆಮೇಲೆ ನೀರು ಕಮ್ಮಿ.
ಹ್ಞೂ
ಹೆವಿ ಟೆಂಪ್ರೇಚರ್ ಇರೋದ್ರಿಂದ ಆಗುತ್ತೆ. ಆದ್ರೆ ಆರ್ಗ್ಯಾನಿಕ್ ಮ್ಯಾಟರ್ ಹಾಕಿ ಮೇಂಟೈನ್ ಮಾಡ್ಬೋದು. ಕೆಲವೊಬ್ರು ಮಾಡ್ತಾರ, ಮಾಡಲ್ಲ ಅಂತ ಯಾಕಂದ್ರೆ ಅಲ್ಲಿ ಮಾಡಿದ್ದಾರೆ ನಮ್ಮಲ್ಲಿ.
ಹ್ಞೂ ಅಲ್ಲ ಮಾಡ್ತಾರೆ. ಹ್ಞೂ
ಯಾಕಂದ್ರೆ ನಲ್ವತ್ತು ವರ್ಷ ಹಿಂದೆ ಮಾಡ್ತಾ ಇದ್ರೆ ಎಲ್ಲ ಬಿಜಾಪುರಲ್ಲಿ. ಏ, ಸ್ವಲ್ಪ ತೊಂದರೆಗಳು ಅನಾನುಕೂಲ ಆಗಿ ಬಂದಿಲ್ಲ ಅಷ್ಟೇ, ಮತ್ತೇನಿಲ್ಲ.
ಹ್ಞೂ
ಈಗ ಇವರಿಗೆಲ್ಲ ಅನುಕೂಲ ಆಗ್ಬಿಟ್ಟೈತೆ. ಇವರು ಆ ದಾಳಿಂಬೆ ಎಲ್ಲ ದಾಳಿಂಬೆ ದಾಳಿಂಬೆ ಮಾಡ್ತಾ ಇದಾರೆ <laughs> ಎಲ್ಲ ಈ ತರ.
ಅನುಕೂಲ.
ಓಕೆ,
ಮಾಡಿದ್ದೀರಾ?
ಹಾ,
ತೋಟದ ಮನೆ ಮಾಡಿದ್ದಾರೆ.
ನಮ್ಮ ತಮ್ಮ ಅವ್ರ ವಯಸ್ಸಾಗಿದೆ ಸರ್.
ಹಾ ಹಾ
ಅವ್ರು ಯಾವಾಗಾದ್ರೂ ಬಂದರೆ, ಅವ್ರು ಮಿಲ್ಟ್ರಿಯಲ್ಲಿದ್ದರು.
ಹೌದಾ.
ಈಗ ಹಾಸನದಲ್ಲಿ ಎ ಸಿ ಆಗಿದ್ದಾರೆ ಅವರು.
ಹಾಂ,
ಈಗ ಇವ್ ಇವ್ ರೈತರದು ಇದು ಮನೆ, ಇದು ತೋಟದ ಮನೆ.
ಹ್ಮ್
ಹ್ಮ್
ತೋಟದಲ್ಲಿ ಈ ತರ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಇಲ್ಲಿ ಒಂದು ಎಕರೆಗೆ ಎಷ್ಟು ಅಂದಿದೆ ಸರ?
ಈಗ ಒಂದು ಒಂದೂವರೆ ಕೋಟಿ ಇದೆ.
ಒಂದು ಒಂದೂವರೆ ಕೋಟಿ ಒಂದು ಎಕರೆಗೆ.
ಹೌದು
ಸರ, ಅಲ್ಲಿ ಗೋಲ್ಡ್ ಐತ್ರಿ, ಭೂಮಿ ಗೋಲ್ಡ್ ಐತಿ ಇದು.
ಹಾ,
ಚಿಕ್ಕಬಳ್ಳಾಪುರ, ಕೋಲಾರ ಇವೇನದಲ್ಲ ಭೂಮಿ, ಇದು ಗೋಲ್ಡ್ ಭೂಮಿ ಇದೆಲ್ಲ.
ಅಲ್ಲ ಸರ್, ಇನ್ನೂ ಒಂದು ಏರ್ ಪೋಸ್ಟ್ ನಿಯರ್ ಅಲ್ವಾ?
ಏರ್ಪೋರ್ಟ್ ನಿಯರ್ ಐತೆ,
ಮೂವತ್ತು ಕಿಲೋಮೀಟ್ರ್ ಇದೆ, ಮೂವತ್ತು ಕಿಲೋಮೀಟ್ರ್ ಇದೆ ಏರ್ ಪೋಸ್ಟು
ಫಲವತ್ತತೆ ಆಗಿರ್ತಕ್ಕಂಥ ಭೂಮಿ ಇದು.
ಫಲವತ್ತಾದ ಭೂಮಿ ಐತೆ.
ಇಲ್ಲಿಗೆ, ಮೂವತ್ತು ಕಿಲೋಮೀಟ್ರ್ ಏರ್ ಪೋಸ್ಟು.
ಹ್ಮ್ ಹ್ಮ್
ಹಂಗಾಗಿ
ಇಲ್ಲಿಂದ ಮೂವತ್ ಕಿಲೋಮೀಟರ್ ಮಾತ್ರ ಏರ್ಪೋರ್ಟ್,
ಹ್ಞೂ
ಹಾ,
ದೇವರ
ದೇವನಹಳ್ಳಿ ಏರ್ಪೋರ್ಟ್.
ದೇವನ ಬೆಳೆ.
ಹ್ಞೂ
ಲೇಬರ್ ಸಿಗ್ತಾರ ನಿಮ್ಗೆ?
ಹಾ,
ಸರ್, ಲೇಬರ್ ಸಿಗ್ತದೆ
ಸಿಗ್ತಾರ. ಲೇಬರ್ ಚಾರ್ಜ್ ಎಷ್ಟು ಒಂದ್ ದಿವ್ಸಿಗೆ?
ಎಷ್ಟೋ ಸತಿ
ಸರಿ. ಗಂಡಾಳಿಗೆ ಒಂದು ಆರುನೂರು ಕೊಡ್ತೀವಿ, ಹೆಣ್ಣಾಳಿಗೆ ನಾನ್ನೂರು ನಾನ್ನೂರ ಐವತ್ತು ಕೊಡ್ತೀವಿ.
ಹಾ ಹಾ
ಅವ್ರಿಗೆ ಬೆಳಗ್ಗೆ ಚಹಾ ಪನ್ನು ಹಾಂ ಏಳು ಗಂಟೆಗೆ, ತಿರುಗಿ ಬೆಳಗ್ಗೆ ಮಧ್ಯಾಹ್ನ ಹತ್ತು
ಹಾ, ಚಾ ಅದೆಲ್ಲ ನಾಷ್ಟ ತಿಂಡಿ ಅದೆಲ್ಲ ಕೊಡ್ತಾರೆ.
ಒಂಬತ್ತು ಗಂಟೆ ಟಿಫನ್,
ಗಂಟೆಗೆ ಟಿಫನ್ನು.
ಹಾ ಹಾ
ಮಧ್ಯಾಹ್ನ ಊಟ
ನಾವೇನು ತಿಂತೀವಿ, ಒಬ್ಬಟ್ಟು ತಿಂದರೆ ಒಬ್ಬಟ್ಟು ಅವ್ರಿಗೆ, ಚಪಾತಿ ತಿಂದರೆ ಚಪಾತಿ ಕೊಡ್ತೀವಿ.
ಹಾ ಹಾ ಹಾ
ಆ ಥರ ಮಧ್ಯಾಹ್ನ ಮುದ್ದೆ ಮುದ್ದೆ ಊಟ ಅವ್ರಿಗೆ.
ನಿಮ್ಮ ದನ ಮುದ್ದೆ ಊಟ.
ಲೇಬರಿಗೆ ಊಟ ನೀವೇ ಕೊಡ್ಬೇಕು.
ನಾವೇ
ಹೌದು ಸರ್, ನಾವೇ.
ಹೌದೌದು, ಎರಡು ಟೈಮ್ನು ಊಟ ಕೊಡ್ತಾರಂತೆ.
ಎರಡು ಟೈಮ್ ಕೊಡ್ತೀವಿ ಊಟ, ಬೆಳಗ್ಗೆ.
ಸರಿಗ ನಿಮ್ಮಂಥವ್ರು ನಮಗೆ ಬರ್ತಾರೆ ಸ್ನೇಹಿತರು, ಮನೆಗಳಲ್ಲಿ ಮಲ್ಕೊಳಕ್ಕೆ ಅವ್ರಿಗೊಂದು ಸ್ವಲ್ಪ
ಹಾ ಹಾ
ಹ್ಮ್
ಬೇಜಾರಾಗ್ತದೆ ಮನಸ್ಸಿಗೆ.
ಹ್ಮ್ ಹ್ಮ್
ಹಾ.
ಅದಕ್ಕೋಸ್ಕರ ನಾವು ಇಲ್ಲಿ ಕರ್ಕೊಂಡು.
ಹ್ಮ್.